ವಸಂತಾಗಮನ, ugadi ಪರ್ವ ಇವು ಪ್ರತಿಯೊಬ್ಬರಲ್ಲಿ ಸಡಗರ ಸಂಭ್ರಮವನ್ನ ಹೆಚ್ಚಿಸುವಂತಹ ಹಬ್ಬ. ಇನ್ನು ಸೂರ್ಯ ಸಕಲ ರೋಗಗಳಿಗೆ ಮುಕ್ತಿ ಪ್ರದಾಯಕ. ಹೌದು, ಆರೋಗ್ಯವನ್ನ ನೀಡುವಂತಹ ಸೂರ್ಯ ಭಗವಾನನನ್ನ ನಾವು ಪ್ರತಿನಿತ್ಯ ಸೂರ್ಯ ನಮಸ್ಕಾರಗಳೊಂದಿಗೆ ಪೂಜಿಸಿಕೊಳ್ಳುತ್ತೇವೆ. ಇನ್ನು ಭಾರತೀಯ ಸಂಪ್ರದಾಯದ ಪ್ರಕಾರ ಚೈತ್ರ ಶುಕ್ಲ ಪಾಡ್ಯದ ದಿನ ಯುಗಾದಿಯನ್ನ ಆಚರಿಸಲಾಗುತ್ತದೆ. ಅಂದರೆ ಆರು ಏಪ್ರಿಲ್ ಎರಡ್ ಸಾವಿರದ ಹತ್ತೊಂಬತ್ತರಂದು ugadi ಹಬ್ಬ ಆಚರಿಸಿಕೊಳ್ಳುತ್ತಿದ್ದೇವೆ. ಈ ugadi ಹಬ್ಬದ ದಿನವೇ ಸೃಷ್ಟಿ ಆರಂಭಗೊಂಡಿತು ಎಂದು ಹೇಳಲಾಗುತ್ತದೆ. ಆದ್ದರಿಂದಲೇ ಈ ಯುಗಾದಿಯನ್ನ ಆಚರಿಸುತ್ತೇವೆ. ugadi ಅಂದರೆ ಯುಗದ ಆದಿ ಎಂದು ಅರ್ಥ. ಇನ್ನು ಹಬ್ಬ ಎಂದರೆ ಮನೆಯನ್ನ ಶುಚಿಗೊಳಿಸಿಕೊಳ್ಳುವುದು, ಶುಭ್ರವಾಗಿ ಸ್ನಾನಾದಿಗಳನ್ನ ಆಚರಿಸಿಕೊಂಡು ದೇವತಾ ಕಾರ್ಯಗಳನ್ನ ನಿರ್ವಹಿಸುವುದು, ಹಾಗೆಯೇ ಬಂಧು ಬಾಂಧವರೊಂದಿಗೆ ಸಿಹಿ ಹಂಚಿಕೊಳ್ಳುವುದು ನಮ್ಮ ಸಂಪ್ರದಾಯವಾಗಿದೆ. ಈ ದಿನ ಹೊಸ ಬಟ್ಟೆಗಳನ್ನ ಧರಿಸಿ ಮನೆಯ ಕುಲದೇವರನ್ನ ಪೂಜಿಸಿಕೊಳ್ಳಬೇಕು. ಇನ್ನು ಕುಲದೇವರ ಪ್ರಾರ್ಥನೆಯನ್ನ ಪೂಜೆಯನ್ನ ಮಾಡಿಕೊಂಡ ನಂತರ ಶ್ರೀ ಲಕ್ಷ್ಮಿಯ ಪೂಜೆಯನ್ನ ಮಾಡಿಕೊಳ್ಳಬೇಕು. ಲಕ್ಷ್ಮಿಯನ್ನ ಕೇವಲ ಒಬ್ಬಳನ್ನೇ ಪೂಜಿಸದೆ ಸತಿಪತಿ ಸಮೇತರಾದ ಅಂದ್ರೆ ಶ್ರೀಮನ್ನಾರಾಯಣ ಹಾಗೂ ಶ್ರೀ ಮಹಾಲಕ್ಷ್ಮಿ ಇರುವ ಚಿತ್ರಪಟಕ್ಕೆ ಪೂಜೆ ಮಾಡಿಕೊಂಡು ಅಷ್ಟೋತ್ತರ ಶತನಾಮಾವಳಿಗಳನ್ನ ಪಠಿಸಿಕೊಳ್ಳಬೇಕು. ಇನ್ನು ತಪ್ಪದೆ ಕೆಂಪು ಹೂಗಳಿಂದ ಹಾಗೂ ತುಳಸಿ ದಳಗಳಿಂದ ಪೂಜಿಸಿಕೊಳ್ಳಬೇಕು. ಇದರಿಂದ ಶ್ರೀ ಮಹಾಲಕ್ಷ್ಮಿಯ ಕರುಣಾ ಕಟಾಕ್ಷದಿಂದ ಧನ ಪ್ರಾಪ್ತಿಯಾಗುತ್ತದೆ. ಇನ್ನು ಈ ದಿನ ಸೂರ್ಯೋದಯಕ್ಕೂ ಮೊದಲೇ ಅಂದ್ರೆ ಆರು ಗಂಟೆಗಳಿಗೆ ಪೂಜೆಯನ್ನ ಮಾಡಿಕೊಳ್ಳಬೇಕು. ಹೀಗೆ ಪೂಜೆ ಮಾಡಿಕೊಂಡು ಯುಗಾದಿಯ ವಿಶೇಷತೆಯಿಂದ ಕೂಡಿರುವಂತಹ ಬೇವು ಬೆಲ್ಲವನ್ನ ಸಮರ್ಪಿಸಿಕೊಳ್ಳಬೇಕು. ಹಾಗೆಯೇ ಕ್ಷೀರದಿಂದ ಮಾಡಿದಂತಹ ಅಂದ್ರೆ ಹಾಲಿನಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನ ಭಗವಂತನಿಗೆ ನೈವೇದ್ಯವಾಗಿ ಸಲ್ಲಿಸಬೇಕು. ಅದನ್ನೇ ಪ್ರತಿಯೊಬ್ಬ ಕುಟುಂಬ ಸದಸ್ಯರು ಸೇವಿಸಬೇಕು. ಹೀಗೆ ಮಾಡಿಕೊಳ್ಳೋದ್ರಿಂದ ಶ್ರೀ ಮಹಾಲಕ್ಷ್ಮಿಯ ಕೃಪೆ, ಕಟಾಕ್ಷ, ಅನುಗ್ರಹ ಪರಿಪೂರ್ಣವಾಗಿ ಲಭಿಸುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.